ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ನೇರವಾಗಿ ಇವತ್ತಿನ ಸ್ಟೋರಿಗೆ ಬರೋಣ. ಇಲ್ಲೊಂದು ನವಜೋಡಿ ಬಾಳಲ್ಲಿ ಆಗಬಾರದ್ದು ಆಗೋಗಿದೆ. ಎಲ್ಲ ಅಪ್ಪ ಅಮ್ಮನ ಥರ ಮಕ್ಕಳಿಗೆ ಮದುವೆ ಮಾಡಬೇಕು ಅಂತ ಕನಸು ಕಂಡಿದ್ದ ಈ ಪೋಷಕರು ತಮ್ಮ ಮಕ್ಕಳ ಮದುವೆ ತಯಾರಿಯಲ್ಲಿದ್ದರು. ಮಕ್ಕಳು ಕೂಡ ಅಷ್ಟೇ, ಗುರು ಹಿರಿಯರು ಡಿಸೈಡ್ ಮಾಡಿದ್ದ ಸಂಬಂಧ, ಸೊ ತಾವು ಖುಷಿಯಿಂದ ಒಪ್ಕೊಂಡಿದ್ರು. ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಕೂಡ ಆಯಿತು. ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಭರ್ಜರಿಯಾಗಿ ಮಾಡಿಕೊಂಡಿತ್ತು ಈ ಜೋಡಿ. ಮದುವೆಗೆ ಬರೀ ಹದಿನೈದು ದಿನ ಮಾತ್ರ ಬಾಕಿ ಉಳಿದಿತ್ತು. ಹುಡುಗಿ ಮನೆಗೆ ಬಾರಾತ್ ತಗೊಂಡು ಹೋಗಿ ಇನ್ನೇನು ಸೊಸೆಯನ್ನ ಮನೆ ತುಂಬಿಸ್ಕೊಳ್ಬೇಕಿತ್ತು. ಅಷ್ಟರಲ್ಲೇ ನಡೆಯಬಾರದ ಘಟನೆಯೊಂದು ನಡೆದ್ಬಿಟ್ಟಿತ್ತು. ನವಜೋಡಿ ಆವತ್ತು matnee ಶೋಗೆ ಹೋಗಿದ್ರು. ಸಿನಿಮಾ ನೋಡಿಕೊಂಡು ಪಾಪ್ಕಾರ್ನ್ ತಿನ್ಕೊಂಡು ಜೊತೆಯಲ್ಲೇ ಬ್ಯೂಟಿಫುಲ್ ಟೈಮ್ ಸ್ಪೆಂಡ್ ಮಾಡಿದ್ರು. ಸಿನಿಮಾ ಮುಗಿದ್ಮೇಲೆ ಹುಡುಗ ಹುಡುಗಿನ ಅವಳ ಮಾವನ ಮನೆಗೆ ಡ್ರಾಪ್ ಮಾಡಿ ರಿಟರ್ನ್ ತನ್ನ ಮನೆಗೆ ಬರ್ತಿದ್ದ. ಆಗ ಯಾರೋ ಕೆಲ ಕಿಡಿಗೇಡಿಗಳು ಹುಡುಗನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿ ಪರಾರಿಯಾಗ್ಬಿಟ್ಟಿದ್ರು. ಆಶ್ಚರ್ಯ ಅಂದ್ರೆ ಈ ಕಿಡಿಗೇಡಿಗಳು ಸುಪಾರಿ ತಗೊಂಡಿದ್ದು ಕೊಲೆ ಮಾಡೋಕೆ, ಆದರೆ ಅರೆ ಪ್ರಜ್ಞೆ ಮಾಡಿ ಅವನನ್ನ ಜೀವಂತ ಬಿಟ್ಟು ಹೋಗ್ಬಿಟ್ಟಿದ್ರು. ಯಾಕೆ ಹೀಗೆ ಮಾಡಿದ್ರು? ಇವರಿಗೆ ಸುಪಾರಿ ಕೊಟ್ಟವರು ಯಾರು? ಇಂಥ ಹಲವು ಪ್ರಶ್ನೆಗಳಿಗೆ ಪೊಲೀಸರು ಒಂದೇ ತಿಂಗಳಲ್ಲಿ ಉತ್ತರ ಹುಡುಕಿದ್ರು. ಈ ಇಂಟ್ರೆಸ್ಟಿಂಗ್ ಕೇಸ್ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ನಮ್ಮ ಇವತ್ತಿನ ಕಥೆ ಸ್ಟಾರ್ಟ್ ಆಗೋದು maharashtra ದಿಂದ. ಅದು ಎರಡು ಸಾವಿರದ ಇಪ್ಪತ್ನಾಲ್ಕು. maharashtra ದ ಪುಣೆಯ ಅಹಿಲ್ಯಾ ನಗರದಲ್ಲಿದ್ದ ಇಪ್ಪತ್ತು ವರ್ಷದ ಮಯೂರಿ ಸುನಿಲ್ ಡಾಂಗ್ಡೆ ಅನ್ನೋ ಮುದ್ದು ಮುಖದ ಚೆಲುವೆಗೆ ಅವಳ ತಂದೆ ತಾಯಿ ಒಂದೊಳ್ಳೆ ಸಂಬಂಧ ಹುಡುಕ್ತಾ ಇದ್ರು. ಹುಡುಗಿ ಚೆನ್ನಾಗಿ ಓದಿದ್ದಾಳೆ, ನೋಡೋಕು ಲಕ್ಷಣವಾಗಿದ್ದಾಳೆ, ಸ್ವಲ್ಪ ತಡ ಆದರೂ ಸ್ಥಿತಿವಂತ ಕುಟುಂಬಕ್ಕೆ ಕೊಡೋಣ ಅಂತ ಹುಡುಕ್ತಾ ಇದ್ರು. ಇತ್ತ ಕರ್ಜತ್ ತಾಲೂಕಿನ ಮಾಹಿ ಜಲ್ಗಾಂವ್ನ ಇಪ್ಪತ್ನಾಲ್ಕು ವರ್ಷದ ಸಾಗರ್ ಜೈಸಿಂಗ್ ಕದಂ ಮನೆಯಲ್ಲೂ ನಮ್ಮ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗೋ ಒಂದು ಹುಡುಗಿ ಸಿಕ್ಬಿಟ್ರೆ ಸಾಕು ಅಂತ ಹುಡುಗಿ ನೋಡ್ತಿರ್ತಾರೆ. ಆಗ ಸಾಗರ್ ಮನೆಯವರಿಗೆ ನಿಮ್ಮ ಮನೆಗೆ ಹೊಂದ್ಕೊಂಡು ಹೋಗೋ ಒಬ್ಳು ಹುಡುಗಿ ಇದ್ದಾಳೆ, ಹೆಸರು ಮಯೂರಿ ಅಂತ, ನೋಡೋಕೆ ತುಂಬಾ ಚೆನ್ನಾಗಿದ್ದಾಳೆ ಅಂತ ಯಾರೋ ಪರಿಚಯಸ್ಥರು ಹೇಳ್ತಾರೆ. ಅದಕ್ಕೆ ಸಾಗರ್ ಮನೆಯವರು ಆಯ್ತು ಒಂದ್ಸಲ ನೋಡ್ಕೊಂಡು ಬರೋಣ ಅಂತ ಡಿಸೈಡ್ ಮಾಡ್ತಾರೆ. ಒಂದು ಫೈನ್ ಡೇ ಮಯೂರಿ ಮನೆಗೆ ಹೋಗ್ತಾರೆ. ಮಯೂರಿನ ನೋಡ್ತಾರೆ. ಎಲ್ರಿಗೂ ಮಯೂರಿ ಇಷ್ಟ ಆಗ್ತಾಳೆ. ಸಾಗರ್ಗೂ ಹುಡುಗಿ ತುಂಬಾ ಹಿಡಿಸ್ಬಿಟ್ಟಿದ್ಲು. ಸರಿ ಅಂತ ಎರಡೂ ಫ್ಯಾಮಿಲಿಯವರು ಮಾತುಕತೆ ಮುಂದುವರಿಸಿದ್ರು. ಸಾಗರ್ ಏನ್ ಕೆಲಸ ಮಾಡ್ತಾನೆ, ಎಲ್ ಕೆಲಸ ಮಾಡ್ತಾನೆ, ಸಂಬಳ ಎಷ್ಟು ಅಂತೆಲ್ಲ ಮಯೂರಿ ಮನೆಯವರು ವಿಚಾರಿಸಿದ್ರು. ಸಾಗರ್ ಒಂದು ಹೋಟೆಲ್ನಲ್ಲಿ ಕುಕ್ ಆಗಿದ್ದಾನೆ, ಸಂಬಳ ತುಂಬಾ ಚೆನ್ನಾಗಿದೆ, ನಿಮ್ ಹುಡುಗಿನ ರಾಣಿ ರಾಣಿ ತರ ನೋಡ್ಕೋತಾನೆ ಅಂತ ಸಾಗರ್ ಕುಟುಂಬದವರು ಹೆಣ್ಣಿನ ಮನೆಯವರಿಗೆ ಹೇಳ್ತಾರೆ. ಹುಡುಗಿ ನೋಡ್ಕೊಂಡು ಒಪ್ಕೊಂಡು ಸಾಗರ್ ಮತ್ತು ಫ್ಯಾಮಿಲಿಯವರು ಮನೆಗೆ ಬಂದ್ಬಿಡ್ತಾರೆ. ಮಯೂರಿ ಮನೆಯವರು ಸಾಗರ್ ಬಗ್ಗೆ ಮತ್ತಷ್ಟು ವಿಚಾರಿಸ್ತಾರೆ. ಅವನಿಗೆ ಗರ್ಲ್ ಫ್ರೆಂಡ್ ಯಾರಾದರೂ ಇದ್ದಾರಾ, ಹುಡುಗನ ಕ್ಯಾರೆಕ್ಟರ್ ಎಂಥದ್ದು ಅಂತೆಲ್ಲ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ.
ಅಕ್ಕಪಕ್ಕದವರಿಗೂ ಕೇಳ್ತಾರೆ. ಅವನು ತುಂಬಾ ಡೀಸೆಂಟ್ ಹುಡುಗ ಅಂತಾನೆ ಎಲ್ಲರೂ ಹೇಳ್ತಾರೆ. ಹಾಗಿದ್ರೆ ಡೀಸೆಂಟ್ ಹುಡುಗನ ಸುಪಾರಿ ತಗೊಂಡು ಯಾಕೆ ಕೊಚ್ಚ ಹಾಕಿದ್ರು? ಈ ಪ್ರಶ್ನೆ ಸಹಜವಾಗೇ ಎಲ್ರನ್ನೂ ಕಾಡುತ್ತೆ. ಈ ಬಗ್ಗೆ ಮುಂದೆ ಹೇಳ್ತೀವಿ ನೋಡಿ. ಸ್ವಲ್ಪ ದಿನದ ನಂತರ ಇಬ್ಬರ ಮನೆಯವರು ಕೂತ್ಕೊಂಡು ಎಂಗೇಜ್ಮೆಂಟ್ಗೆ, ಮದುವೆಗೆ ಡೇಟ್ ಫಿಕ್ಸ್ ಮಾಡ್ತಾರೆ. ಗ್ರ್ಯಾಂಡ್ ಆಗಿ ಇಬ್ಬರ ಎಂಗೇಜ್ಮೆಂಟ್ ಕೂಡ ಆಗುತ್ತೆ. ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮದುವೆ ಡೇಟ್ ಫಿಕ್ಸ್ ಮಾಡ್ತಾರೆ. ಈಗಿನ ಜನ್ರೇಷನ್ ಅಲ್ವಾ, ಸೊ ಎಂಗೇಜ್ಮೆಂಟ್ ಆದಮೇಲೆ ಪುಣೆಯಲ್ಲಿ ಒಂದೊಳ್ಳೆ ಲೊಕೇಶನ್ ನೋಡಿ ಫೆಬ್ರವರಿ ಇಪ್ಪತ್ತಾರಕ್ಕೆ ರೊಮ್ಯಾಂಟಿಕ್ ಆಗಿ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಮಾಡಿಸ್ತಾರೆ. ಸಾಕಷ್ಟು ಖರ್ಚು ಸಹ ಮಾಡ್ತಾರೆ. ನೆಕ್ಸ್ಟ್ ಶುರುವಾಗೋದೇ ಮೊಬೈಲ್ ಕಹಾನಿ. ಮಯೂರಿ ಮತ್ತು ಸಾಗರ್ ಫೋನ್ನಲ್ಲಿ ಗಂಟೆಗಟ್ಟಲೆ ಮಾತಾಡ್ತಾ ಇರ್ತಾರೆ. ಹೀಗಿರುವಾಗ ಒಂದಿನ ಮಯೂರಿ ಸಾಗರ್ಗೆ ಕಾಲ್ ಮಾಡಿ, ಎಲ್ಲಿದ್ದೀಯಾ, ಇವತ್ತ್ಯಾಕೋ ನನಗೆ ನಿನ್ನ ಜೊತೆ ಪಿಕ್ಚರ್ ನೋಡಬೇಕು ಅನ್ನೋ ಆಸೆ ಆಗ್ತಿದೆ, ಬರ್ತೀಯಾ, ಮ್ಯಾಟ್ನಿ ಶೋ ನೋಡ್ಕೊಂಡು ಬರೋಣ ಅಂತ ಕೇಳ್ತಾಳೆ. ತಾನು ಮನಸಾರೆ ಇಷ್ಟಪಟ್ಟಿರುವ ಹುಡುಗಿ ಇಷ್ಟೊಂದು ಪ್ರೀತಿಯಿಂದ ಕರೆದ್ಮೇಲೆ ಇಲ್ಲ ಅನ್ನೋಕ್ಕಾಗುತ್ತಾ? ನಮ್ಮ ಹುಡುಗರು ನಾವು ಪ್ರೀತಿಸಿದ ಹುಡುಗಿ ಸುಡುಗಾಡಿಗೆ ಕರೆದ್ರೂ ಹಿಂದೆ ಮುಂದೆ ಯೋಚಿಸದೆ ಹೋಗಿಬಿಡ್ತಾರೆ. ಬಟ್ ಸಾಗರ್ ಯಾಮಾರಿದ್ದೇ ಇಲ್ಲಿ. ಅವತ್ತು ಫೆಬ್ರವರಿ ಇಪ್ಪತ್ತೇಳು, ಮದುವೆಗೆ ಬರೀ ಹದಿನೈದು ದಿನ ಮಾತ್ರ ಬಾಕಿ ಉಳಿದಿದೆ. ಸಾಗರ್ ಮನೆಯಿಂದ ರೆಡಿಯಾಗಿ ಬೈಕ್ ಹತ್ತಿ ಹೊರಡ್ತಾನೆ. ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಥರ ಬೈಕಲ್ಲಿ ಜಾಲಿಯಾಗಿ ಸುತ್ತಾಡೋಣ ಅಂತ ಏನೇನೋ ಕನವರಿಕೆಯಲ್ಲೇ ಮಯೂರಿ ಮನೆಗೆ ಹೋಗ್ತಾನೆ. ಅವಳನ್ನ ಮನೆಯಿಂದ ಪಿಕ್ ಮಾಡ್ತಾನೆ. ಬೈಕಲ್ಲಿ ಕೂರಿಸ್ಕೊಂಡು ಮ್ಯಾಟ್ನಿ ಶೋ ನೋಡೋಕೆ ಥಿಯೇಟರ್ಗೆ ಬರ್ತಾನೆ. ಸಿನಿಮಾ ಮುಗಿದ್ಮೇಲೆ ಸಾಗರ್ ಮಯೂರಿನ ಅವಳ ಮಾವನ ಮನೆಗೆ ಡ್ರಾಪ್ ಮಾಡ್ತಾನೆ. ಆಗ ಸಂಜೆ ಏಳು ಏಳುವರೆ ಸುಮಾರಿರಬಹುದು. ಭಾವಿ ಪತ್ನಿಯೊಂದಿಗೆ ಕಳೆದ ಸುಂದರ ಕ್ಷಣಗಳನ್ನೇ ಮೆಲುಕು ಹಾಕ್ತಾ ತನ್ಪಾಡಿಗೆ ತಾನು ಬೈಕಲ್ಲಿ ಬರ್ತಿರ್ತಾನೆ. ಆದ್ರೆ ಇವನು ಬರೋದನ್ನೇ ಹೊಂಚು ಹಾಕಿ ಕಾಯ್ಕೊಂಡಿದ್ದ ಕೆಲ ದುಷ್ಕರ್ಮಿಗಳು ಇವನ ಬೈಕಿಗೆ ಕಾರ್ ಅಡ್ಡ ಹಾಕ್ತಾರೆ. ಸಾಗರ್ ಬೈಕ್ ನಿಲ್ಲಿಸ್ತಾನೆ. ಯಾರ್ ನೀವು ಅಂತ ಕೇಳುವಷ್ಟರಲ್ಲೇ ಕಾರಿಂದ ಇಳಿದ ಐದು ಜನ ದೊಣ್ಣೆ ಮಾರಕಾಸ್ತ್ರ ತಗೊಂಡು ಸಾಗರ್ ಮೇಲೆ ಏಕಾಏಕಿ ಅಟ್ಯಾಕ್ ಮಾಡ್ತಾರೆ. ಎಷ್ಟು ಬರ್ಬರವಾಗಿ ಹಲ್ಲೆ ಮಾಡಿದ್ರು ಅಂದ್ರೆ ಸಾಗರ್ ತಲೆ, ಕೈ, ಕಾಲು, ಬೆನ್ನು ಮೂಳೆ ಮುರಿಯೋ ಥರ ಹೊಡೆದಿದ್ರು. ವಿಚಿತ್ರ ಅಂದ್ರೆ ಈ ದುಷ್ಕರ್ಮಿಗಳಿಗೆ ಯಾರೋ ಸಾಗರ್ನನ್ನ ಮುಗಿಸ್ಬಿಡಿ ಅಂತ ಸುಪಾರಿ ಕೊಟ್ಟಿದ್ರು. ಆದ್ರೆ ಈ ಸುಪಾರಿ ಕಿಲ್ಲರ್ಸ್ ಇವನ್ನ ಕೊಲೆ ಮಾಡಲಿಲ್ಲ, ಬದಲಿಗೆ ಸಿಕ್ಕಾಪಟ್ಟೆ ಹೊಡೆದು ಹೆದರಿಸಿ ಹೋಗ್ಬಿಟ್ಟಿದ್ರು. ಇವ್ರು ಯಾಕೆ ಹೀಗೆ ಮಾಡಿದ್ರು ಅನ್ನೋ ಬಗ್ಗೆ ಮುಂದೆ ಹೇಳ್ತೀವಿ. ಸಾಗರ್ ಇಷ್ಟೊಂದು ಏಟ್ ತಿಂದ್ಮೇಲೆ ಅನ್ಕಾನ್ಷಿಯಸ್ ಆಗ್ಬಿಟ್ಟಿದ್ದ. ಆದರೆ ಪ್ರಜ್ಞೆ ತಪ್ಪೋಕು ಮುಂಚೆ ಹಲ್ಲೆಕೋರರು ಮಾತಾಡ್ತಾ ಇದ್ದದ್ದು ಇವನ್ ಕೇಳಿಸ್ಕೊಂಡಿದ್ದ. ಅದೇನಂದ್ರೆ, ಇವನ ಕಾಲುಗಳನ್ನ ಬಿಡಬೇಡಿ, ಕಾಲಿದ್ರೆ ತಾನೇ ಅವನು ಚೌಲ್ಟ್ರಿಗೆ ಬರೋದು, ಮದುವೆಗೆ ಬಾರಾತ್ ತಗೊಂಡ್ ಬರೋದು, ಅದಕ್ಕೆ ಅವನ ಕಾಲುಗಳನ್ನ ಫಸ್ಟ್ ಮುರಿದಾಕಿ ಅಂತಿದ್ರು. ಮದುವೆಗೆ ಅವನ ಕಾಲ್ ಮೇಲೆ ಅವನು ನಡ್ಕೊಂಡು ಬರಬಾರ್ದು, ಹಂಗ್ ಮಾಡ್ಬಿಡಿ ಅಂತ ಮಾತಾಡಿದ್ರು. ಅಲ್ಲದೆ ಮಯೂರಿ ಜೊತೆ ನೀನು ಮದುವೆ ಮಾಡ್ಕೋಬೇಡ, ಮದುವೆ ಮಾಡ್ಕೊಂಡ್ರೆ ಸರಿ ಇರಲ್ಲ ಅಂತ ಹೇಳಿ ಹುಚ್ಚಾಪಟ್ಟೆ ಹೊಡೆದು ಧಮಕಿ ಹಾಕಿ ಪರಾರಿಯಾಗ್ಬಿಟ್ಟಿದ್ರು.
ಆದ್ರೆ ಇವರು ಯಾರು, ನನ್ನ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿದ್ದಾರೆ ಅನ್ನೋದು ಪಾಪ ಬಡಪಾಯಿ ಸಾಗರ್ಗೆ ಗೊತ್ತೇ ಆಗ್ಲಿಲ್ಲ. ಸಾಗರ್ ರೋಡಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ಯಾರೋ ಪುಣ್ಯಾತ್ಮರು ಇವನನ್ನ ಎತ್ಕೊಂಡು ಹೋಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಇವನು ಕಣ್ಣು ಬಿಟ್ಟಾಗ ಆಸ್ಪತ್ರೆ ಬೆಡ್ ಮೇಲಿದ್ದ. ಆವತ್ತು ಮಾರ್ಚ್ ಒಂದು ಹಾಸ್ಪಿಟಲ್ನಿಂದಾನೇ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ತಾನೆ. ಯಾರೋ ದುಷ್ಕರ್ಮಿಗಳು ರಸ್ತೆಯಲ್ಲಿ ನನ್ನ ಅಡ್ಡಗಟ್ಟಿ ಅಟ್ಯಾಕ್ ಮಾಡಿದ್ರು ಅಂತ ಪೊಲೀಸರಿಗೆ ಹೇಳ್ತಾನೆ. ಸ್ವಲ್ಪ ದಿನ ಹಾಸ್ಪಿಟಲ್ನಲ್ಲಿದ್ದು ಸಾಗರ್ ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ತಾನೆ. ಇಲ್ಲಿಂದ ಪೊಲೀಸರ ಕೆಲಸ ಶುರುವಾಗಿತ್ತು. ಸಾಗರ್ ಕಂಪ್ಲೇಂಟ್ ಅನ್ನ ಪೊಲೀಸರು ಸೀರಿಯಸ್ ಆಗಿ ತಗೊಳ್ತಾರೆ. ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ, ಡೌಟ್ ಇದೆಯಾ, ಎಲ್ಗ್ ಹೋಗಿದ್ರಿ, ಏನಕ್ಕೆ ಹೋಗಿದ್ರಿ, ಎಲ್ ಕೆಲಸ ಮಾಡ್ತೀರಾ, ಹೀಗೆ ಎಲ್ಲ ಎನ್ಕ್ವೈರಿ ಮಾಡ್ತಾರೆ. ಆಗ ಸಾಗರ್, ನನಗೆ ಯಾರ ಮೇಲೂ ಅನುಮಾನ ಇಲ್ಲ, ಹೊಡೆದವರು ಯಾರು ಅಂತಾನೆ ಗೊತ್ತಿಲ್ಲ, ಆಗ ತುಂಬಾ ಕತ್ತಲೆ ಇತ್ತು, ಅವ್ರ ಮುಖ ನೋಡೋಕ್ಕೂ ಆಗ್ಲಿಲ್ಲ ಅಂತಾನೆ. ಬಟ್ ಅವರೆಲ್ಲ ಕಾರಲ್ಲಿ ಬಂದಿದ್ರು, ಆದರೆ ಕಾರ್ ನಂಬರ್ ಪ್ಲೇಟ್ ನನಗೆ ಕಾಣಿಸ್ಲಿಲ್ಲ ಅಂತಾನೆ. ಆದರೆ ಅವರು ಒಂದು ಮಾತನ್ನ ಹೇಳ್ತಾ ಇದ್ರು, ಕಾಲುಗಳನ್ನ ಮುರಿದು ಹಾಕಿ ಮದುವೆಗೆ ಇವನು ತನ್ನ ಕಾಲ್ ಮೇಲೆ ನಡ್ಕೊಂಡು ಬರಬಾರ್ದು ಅಂತಿದ್ರು ಅಂತ ಪೊಲೀಸರಿಗೆ ಹೇಳ್ತಾನೆ. ಆಗ ಪೊಲೀಸರ ತಲೆಗೆ ಒಬ್ಬ ಸಸ್ಪೆಕ್ಟ್ ಎಂಟ್ರಿ ಕೊಟ್ಟಿದ್ದ. ಇದು ಪಕ್ಕಾ ಹುಡುಗಿಯ ಹಳೆ ಭಗ್ನ ಪ್ರೇಮಿ ಇಲ್ಲ ಪ್ರೆಸೆಂಟ್ ಬಾಯ್ ಫ್ರೆಂಡ್ ಕೆಲಸ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗಿತ್ತು. ಈ ವೇಳೆ ಸಾಗರ್ ಪೊಲೀಸರಿಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತಾನೆ. ಅದೇನೆಂದ್ರೆ, ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನನಗೆ ಅನ್ನೋನ್ ನಂಬರಿಂದ ವಾಟ್ಸಪ್ ಕಾಲ್ ಬಂದಿತ್ತು. ನನಗೆ ಕಾಲ್ ಮಾಡಿದವರು ನೀನು ಮಯೂರಿ ಜೊತೆ ಮದುವೆ ಮಾಡ್ಕೋಬೇಡ ಅಂತ ಧಮಕಿ ಹಾಕಿದ್ರು. ಒಂದು ವೇಳೆ ನೀನು ಮಯೂರಿನ ಮದುವೆ ಆದರೂ ಅವಳು ನಿನ್ನ ಬಿಟ್ಟು ಓಡ್ ಹೋಗ್ತಾಳೆ, ಅವಳು ಬೇರೆಯವನ ಜೊತೆ ಮದುವೆ ಆಗ್ತಾಳೆ ಅಂತ ಫೋನ್ನಲ್ಲಿ ಯಾರೋ ಆವಾಜ್ ಹಾಕಿದ್ರು. ಅದು ಜೆಂಟ್ಸ್ ವಾಯ್ಸ್ ಆಗಿತ್ತು ಅಂತ ಸಾಗರ್ ಪೊಲೀಸರಿಗೆ ಹೇಳ್ತಾನೆ. ಈ ರೀತಿ ಅನ್ನೋನ್ ವಾಟ್ಸಪ್ ಕಾಲ್ ಬಂದಾಗ ನಾನು ಮಯೂರಿಯ ಅಣ್ಣನಿಗೆ ಎಲ್ಲಾ ವಿಷಯ ಹೇಳಿದ್ದೆ. ನನಗೆ ಮಯೂರಿಯನ್ನ ಮದುವೆ ಮಾಡ್ಕೋಬೇಡ ಅಂತ ಧಮಕಿ ಹಾಕ್ತಿದ್ದಾರೆ, ಏನ್ ವಿಷಯ ಕೇಳಿ ನೋಡಿ ಅಂತಿದ್ದೆ. ಆಗ ಮಯೂರಿ ಅಣ್ಣ ಅವಳನ್ನ ಕೂರಿಸ್ಕೊಂಡು, ನಿನ್ನ ಅಫೇರ್ ಏನಾದರೂ ಇದೆಯಾ, ನಿನಗೆ ಬೇರೆ ಹುಡುಗ ಇಷ್ಟನಾ, ಇದ್ರೆ ಹೇಳು ಅಂದಿದ್ರು. ಬಟ್ ಮಯೂರಿ ಹಾಗೇನಿಲ್ಲ ಅಣ್ಣ, ನನಗೆ ಸಾಗರ್ ತುಂಬ ಇಷ್ಟ ಅಂದಿದ್ಲು. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ನನ್ನ ಫ್ರೆಂಡ್ಸ್ ಹತ್ರ ಕೇಳಿ ಎನ್ಕ್ವೈರಿ ಮಾಡಿ, ಬೇಕಿದ್ರೆ ನನ್ನ ಫೋನ್ ಚೆಕ್ ಮಾಡಿ ಅಂತ ಹೇಳಿದ್ಲು ಅಂತ ಸಾಗರ್ ಪೊಲೀಸರಿಗೆ ಹೇಳ್ತಾನೆ. ಇವನ ಮಾತನ್ನ ಕೇಳಿದ ನಂತರ ಪೊಲೀಸರು ಮೊದಲು ಕ್ರೈಮ್ ಸೀನ್ಗೆ ವಿಸಿಟ್ ಕೊಡ್ತಾರೆ. ಅಲ್ಲಿ ಸಿ ಸಿ ಟಿ ವಿ ಏನಾದರೂ ಇದೆಯಾ ಚೆಕ್ ಮಾಡ್ತಾರೆ. ಆದರೆ ಇವನ ಬ್ಯಾಡ್ ಲಕ್, ಅಟ್ಯಾಕ್ ಆದ ಜಾಗದಲ್ಲಿ ಯಾವುದೇ ಸಿ ಸಿ ಟಿ ವಿ ಇರಲಿಲ್ಲ. ಆದರೆ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಹೋಟೆಲ್ ಮುಂದೆ ಒಂದು ಸಿ ಸಿ ಟಿ ವಿ ಇತ್ತು. ಸೊ ಪೊಲೀಸರು ಆ C C T V footage check ಮಾಡಿದಾಗ ಅದರಲ್ಲಿ ಸಾಗರ್ ಬೈಕಲ್ಲಿ ಹೋಗ್ತಾ ಇದ್ದದ್ದು ರೆಕಾರ್ಡ್ ಆಗಿತ್ತು. ಅವನ ಹಿಂದೆ ಇನ್ನೂ ತುಂಬ ವೆಹಿಕಲ್ಸ್ ಹೋಗ್ತಿದ್ವು. ಪೊಲೀಸರು ಆ ಎಲ್ಲ ಕಾರ್ನ ಎನ್ಕ್ವೈರಿ ಮಾಡ್ತಾರೆ, ಆರ್ ಟಿ ಒನಲ್ಲೂ ಚೆಕ್ ಮಾಡ್ತಾರೆ. ಎಲ್ಲ ಕಾರ್ನ ಇನ್ಫಾರ್ಮೇಷನ್ ಪಕ್ಕಾ ಇತ್ತು, ಜೆನ್ಯೂನ್ ಇತ್ತು. ಆದರೆ ಒಂದೇ ಒಂದು ಕಾರಿನ ಮೇಲೆ ಮಾತ್ರ ಪೊಲೀಸರಿಗೆ ಅನುಮಾನ ಬಂದಿತ್ತು. ಸೊ ಆ ಕಾರ್ ಎಲ್ಲೆಲ್ಲಿ ಸುತ್ತಾಡಿದೆ, ಅದರಲ್ಲಿ ಎಷ್ಟು ಜನ ಕೂತ್ಕೊಂಡಿದ್ರು ಅಂತ ಬೇರೆ ಬೇರೆ ಕಡೆ ಇದ್ದ C C T V check ಮಾಡಿದಾಗ ಒಂದು ಸಿ ಸಿ ಟಿ ವಿಯಲ್ಲಿ ಮಾತ್ರ ಒಂದೇ ಕಾರಲ್ಲಿ ಐದು ಜನ ಕೂತ್ಕೊಂಡಿರೋದು ಕ್ಲಿಯರ್ ಆಗಿ ಕಾಣಿಸ್ತಿತ್ತು.
ಆ ಫುಟೇಜ್ ಅನ್ನ ಪೊಲೀಸರು ಸಾಗರ್ಗೆ ತೋರಿಸ್ತಾರೆ. ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದವರು ಇವರೇನಾ ಅಂತ ತೋರಿಸ್ತಾರೆ. ಸಾಗರ್ ಆ ಫುಟೇಜ್ ನೋಡಿದ ತಕ್ಷಣ ಹೆದರಿ ಬಿಡ್ತಾನೆ. ಎಸ್, ಇದರಲ್ಲಿರೋರಲ್ಲಿ ನನಗೆ ಒಬ್ಬ ಗೊತ್ತು, ಇವನು ನನ್ನ ಫಿಯಾನ್ಸಿ ಮಯೂರಿಯ ಕಸಿನ್ ಅಂತಾನೆ. ಇವನು ಮಯೂರಿಯ ಚಿಕ್ಕಪ್ಪನ ಮಗ, ಹತ್ತೊಂಬತ್ತು ವರ್ಷದ ಆದಿತ್ಯ ಶಂಕರ್ ದಾಂಗಡೆ ಅಂತಾನೆ. ಪೊಲೀಸರಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಮದುವೆಗೆ ಹದಿನೈದು ದಿನ ಬಾಕಿ ಇದೆ, ಭಾವಿ ಹೆಂಡತಿಯ ಕಸಿನ್ನೇ ದಾಳಿ ಮಾಡಿದ್ದಾನಲ್ಲ, ಏನಿರಬಹುದು? ಮನೆಯವರೇ ಇವನಿಗೆ ಧಮಕಿ ಹಾಕಿದ್ದಾರೆ, ಕಾಲ್ ಮುರೀರಿ ಅಂತ ಹೇಳಿದ್ದಾರೆ ಅಂದ್ರೆ ಏನಪ್ಪಾ ಇದು? ಪೊಲೀಸರು ಮೊದಲು ಮಯೂರಿಯ ಕಸಿನ್ ಆದಿತ್ಯ ಶಂಕರ್ ದಾಂಗಡೆಯನ್ನ ಎತ್ತಾಕೊಂಡ್ ಬರ್ತಾರೆ. ಆ ರಾತ್ರಿ ಎಲ್ಲಿದ್ದೆ, ಏನ್ ಮಾಡ್ತಿದ್ದೆ ಅಂತ ವಿಚಾರಿಸ್ತಾರೆ. ಮೊದಲು ಬಾಯಿ ಬಿಡಲ್ಲ, ಚೆನ್ನಾಗಿ ಅತಿಥಿ ಸತ್ಕಾರ ಮಾಡಿದ ನಂತರ ಎಲ್ಲ ಬಾಯಿ ಬಿಟ್ಟಿದ್ದ. ಆ ರಾತ್ರಿ ನನ್ನ ಜೊತೆ ಇನ್ನೂ ನಾಲ್ಕು ಜನ ಹುಡುಗರಿದ್ರು. ಸಂದೀಪ್ ದಾದಾ ಗಾವಡೆ, ಶಿವಾಜಿ ರಾಮ್ ದಾಸ್ ಜಾರೆ, ಇಂದ್ರಭನ್ ಸಖಾರಾಮ್ ಕೋಲ್ಪೆ ಮತ್ತು ಸೂರಜ್ ದಿಗಂಬರ್ ಜಾಧವ್ ಹೆಸರು ಹೇಳ್ತಾನೆ. ಆ ನಾಲ್ಕು ಜನರನ್ನ ಪೊಲೀಸರು ಸ್ಟೇಷನ್ಗೆ ಎತ್ತಾಕೊಂಡು ಬಂದು ಏನಕ್ಕಪ್ಪ ಸಾಗರ್ ಮೇಲೆ ಹಲ್ಲೆ ಮಾಡಿದ್ರಿ ಅಂತ ವಿಚಾರಣೆ ಮಾಡ್ತಾರೆ. ಸಾಗರ್ ಮೇಲೆ ಅಟ್ಯಾಕ್ ಮಾಡಿದ್ದು ನಾವೇ ಅಂತ ಐದು ಜನ ತಪ್ಪೊಪ್ಕೋತಾರೆ. ಆದರೆ ಈಗಿರೋದು ಇಂಟ್ರೆಸ್ಟಿಂಗ್ ಪಾಯಿಂಟ್, ಸಾಗರ್ ಮೇಲೆ ನಿಮಗೆ ಯಾಕಿಷ್ಟು ದ್ವೇಷ, ಏನಕ್ಕೆ ಹಲ್ಲೆ ಮಾಡಿದ್ರಿ, ನಿನ್ನ ಅಕ್ಕನ ಜೊತೆ ಇವನ್ ಮದುವೆ ಆಗ್ತಾ ಇರೋದಲ್ವಾ, ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೇಳ್ತಾರೆ. ಆರೋಪಿಗಳು ಒಂದೊಂದಾಗಿ ಬಾಯಿ ಬಿಟ್ಟಿದ್ರು. ಸರ್, ಸಾಗರ್ ಕದಮ್ನನ್ನ ಕೊಲ್ಲೋಕೆ ಹೇಳಿದ್ದು ಬೇರೆ ಯಾರೂ ಅಲ್ಲ, ಅವನ್ ಫಿಯಾನ್ಸಿ ಮಯೂರಿ ಸುನಿಲ್ ದಾಂಗ್ಡೆ. ಈ ಸ್ಟೋರಿ ಎಲ್ಲೋ ಕೇಳಿದ ಹಾಗೆ ನೆನ್ಪಲ್ವಾ? Yes, ring road Shubha case. ಅಲ್ಲಿ ಪಾಪ ಗಿರೀಶ್ ತನ್ನ ಭಾವಿ ಪತ್ನಿಯಿಂದಲೇ ಕೊಲೆಯಾಗಿ ಹೋಗಿದ್ದ. ಬಟ್ ಇಲ್ಲಿ ಸಾಗರ್ ಅದೃಷ್ಟ ಚೆನ್ನಾಗಿತ್ತು, ಬರೀ ಕೈಕಾಲ್ ಮುರ್ಕೊಂಡು ಬದುಕೊಂಡ. ಇನ್ನೂ ಸ್ವಲ್ಪ ಬೆನ್ನತ್ತಿದ್ದ ಮೇಲೆ ಆರೋಪಿಗಳು ಮತ್ತಷ್ಟು ಸತ್ಯ ಬಾಯ್ಬಿಟ್ಟಿದ್ರು. ಅಕ್ಕನೇ ನಮಗೆ ಸುಪಾರಿ ಕೊಟ್ಟಿದ್ದು, ಮಯೂರಿ ನಮ್ಮ ಗ್ಯಾಂಗ್ಗೆ ಒಂದೂವರೆ ಲಕ್ಷ ರೂಪಾಯಿ ಸುಪಾರಿ ಕೊಟ್ಟು ಕೊಲೆ ಮಾಡೋಕೆ ಹೇಳಿದ್ಲು ಅಂತಾರೆ. ಇದನ್ನ ಕೇಳಿ ಪೊಲೀಸರು ದಂಗಾಗಿದ್ರು. ನಾವು ಸಾಗರ್ನನ್ನ ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ, ಬರೀ ಹೆದರಿಸೋಕೆ ಅವನ ಮೇಲೆ ಹಲ್ಲೆ ಮಾಡಿದ್ವಿ. ಈ ಥರ ಹೆದರಿಸಿದ್ರೆ ಅವನು ಮಯೂರಿ ಜೊತೆ ಮದುವೆ ಮಾಡ್ಕೊಳ್ಳಲ್ಲ ಅಂತ ನಮಗೆ ಅನ್ಸಿತ್ತು. ಮಯೂರಿನ ಬಿಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ನಿನ್ನನ್ನ ಕೊಲೆ ಮಾಡಿಬಿಡ್ತೀವಿ ಅಂತ ಧಮಕಿ ಹಾಕಿದ್ವಿ ಅಷ್ಟೇ ಅಂತ ಹೇಳಿದ್ರು. ಇಷ್ಟೆಲ್ಲ ಕೇಳಿದ ನಂತರ ಪೊಲೀಸರು ವಧು ಮಯೂರಿ ಮನೆಗೆ ಹೋಗ್ತಾರೆ. ಯಾವಾಗ ಕಸಿನ್ ಸಿಕ್ಕಾಕೋಬಿಟ್ಟ ಅಂತ ಗೊತ್ತಾಯ್ತೋ ಮಯೂರಿ ಹೆದರ್ಕೊಂಡು ಎಸ್ಕೇಪ್ ಆಗ್ಬಿಟ್ಲು. ಇನ್ನೊಂದು ವಿಷಯ ಏನ್ ಗೊತ್ತಾ, ಹಲ್ಲೆಕೋರರಲ್ಲಿ ಒಬ್ಬ ಮಯೂರಿಯ ಬಾಯ್ ಫ್ರೆಂಡ್ ಕೂಡ ಇದ್ದ. ಅವನ ಹತ್ರ ವಿಚಾರಣೆ ಮಾಡಿದಾಗ ಅವನು ಮತ್ತೊಂದು ಸ್ಟೋರಿ ಹೇಳ್ತಾನೆ. ಮನೆಯವರು ಈ ಸಂಬಂಧ ನೋಡಿದಾಗ ಮಯೂರಿಗೆ ಸಾಗರ್ ಇಷ್ಟ ಇದ್ದ, ಅದಕ್ಕೆ ಎಂಗೇಜ್ಮೆಂಟ್, ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡಿಸ್ಕೊಂಡ್ಲು. ಆದ್ರೆ ನಾನ್ ಒಂದ್ಸಲ ಮನೆಗೆ ಹೋದಾಗ ನನ್ಗೆ ಸಾಗರ್ ಇಷ್ಟ ಇಲ್ಲ, ನನ್ಗೆ ನೀನಂದ್ರೆ ಇಷ್ಟ, ನಾನ್ ನಿನ್ ಜೊತೆ ಮದುವೆ ಆಗ್ತೀನಿ ಅಂತ ಹೇಳಿದ್ಲು ಅಂತಾನೆ. ಎಲ್ಲಾ ಹೆಣ್ಣೆ. ಮಯೂರಿ ಸ್ವತಃ ಒಂದ್ಸಲ ಸಾಗರ್ಗೆ ಫೋನ್ ಮಾಡಿ ನಾನ್ ನಿನ್ಗೆ ಇಷ್ಟ ಇಲ್ಲ ಅಂತ ನಿನ್ನ ಮನೆಯವರಿಗೆ ನೀನ್ ಹೇಳ್ಬಿಡು, ಮದ್ವೆ ಬೇಡ ಅಂತ ಹೇಳ್ಬಿಡು ಅಂತಾನೂ ಕೇಳ್ಕೊಂಡಿದ್ಲು. ಸಂಬಂಧ ಮುರಿಯೋಕೆ ಸಾಗರ್ಗೆ ತುಂಬಾ ಪ್ರೆಷರ್ ಹಾಕ್ತಿದ್ಲು. ಆದ್ರೆ ಸಾಗರ್ ಇದಕ್ಕೆ ಒಪ್ಲಿಲ್ಲ. ನನ್ಗೆ ನೀನಂದ್ರೆ ತುಂಬಾ ಇಷ್ಟ, ನಾನು ನನ್ನ ಮನೆಯವರಿಗೆ ಹೇಳಲ್ಲ ಅಂದಿದ್ದ. ಇದರಿಂದ ಮಯೂರಿಗೆ ತುಂಬಾ ಕೋಪ ಇತ್ತು ಅಂತ ಮಯೂರಿ ಬಾಯ್ ಫ್ರೆಂಡ್ ಹೇಳ್ತಾನೆ. ಆಮೇಲೆ ಅವಳು ನನ್ಗೆ ಫೋನ್ ಮಾಡಿ, ಸಾಗರ್ ನನ್ನ ಮಾತು ಕೇಳ್ತಾ ಇಲ್ಲ, ಅವನಿಗೆ ನಾನೇ ಬೇಕಂತೆ, ಏನ್ ಮಾಡೋದು ಅಂದಿದ್ಲು. ಈ ಸಂಬಂಧ ಅಂತೂ ಮುರಿಯೋಕಾಗಲ್ಲ, ಯಾಕಂದ್ರೆ already engagement, pre wedding shoot ಆಗಿದೆ, ಕಾರ್ಡ್ ಕೂಡ ಪ್ರಿಂಟ್ ಆಗೋಗಿದೆ ಅಂದಿದ್ಲಂತೆ. ನಾನು ಯಾವುದೇ ಕಾರಣಕ್ಕೂ ಅವನ ಜೊತೆ ಮದುವೆ ಆಗಲ್ಲ, ನನ್ಗವನು ಇಷ್ಟ ಇಲ್ಲ ಅಂದಿದ್ಲು. ಬೇಗ ಬೇರೆ ಏನಾದ್ರೂ ದಾರಿ ಹುಡುಕು ಅಂತ ನನ್ಗೆ ಹೇಳಿದ್ಲು ಅಂತ ಬಾಯ್ ಫ್ರೆಂಡ್ ಹೇಳ್ತಾನೆ. ಆಗ ಮಯೂರಿ ಒಂದು ಖತರ್ನಾಕ್ ಸ್ಕೆಚ್ ಹಾಕ್ತಾಳೆ. ಸಾಗರ್ನ ಮುಗಿಸ್ಬಿಡೋಣ, ಕೊಲ್ಲೋಕೆ ಸುಪಾರಿ ಕೊಟ್ಬಿಡೋಣ ಅಂದಿದ್ಲಂತೆ. ಅದಕ್ಕೆ ಒಂದೂವರೆ ಲಕ್ಷನೂ ಅರೇಂಜ್ ಮಾಡಿದ್ಲು. ಆದ್ರೆ ಇವಳು ಯಾರಿಗೆ ಸುಪಾರಿ ಕೊಟ್ಟಿರ್ತಾಳೋ ಪಾಪ ಅವರಿಗೆ ಸಾಗರ್ನ ಕೊಲೆ ಮಾಡೋಕೆ ಇಷ್ಟ ಇರ್ಲಿಲ್ಲ. ಸಾಗರ್ ಪಾಪದ ವ್ಯಕ್ತಿ, ಸೊ ಬರೀ ಹಲ್ಲೆ ಮಾಡಿ ಜೀವಂತ ಬಿಟ್ಬಿಟ್ಟಿದ್ರು. ಹೊಡೆದ್ರೆ ಸಾಕು ಅವನೇ ಹೆದರ್ಕೊಂಡು ಮಯೂರಿನ ಬಿಟ್ಬಿಡ್ತಾನೆ ಅಂದ್ಕೊಂಡಿದ್ರು. ಆದ್ರೆ ಒಂದ್ ವೇಳೆ ಮಯೂರಿ ಹೇಳಿದ ಹಾಗೆ ಮಾಡಿರ್ತಿದ್ದಿದ್ರೆ ಇವತ್ತು ಸಾಗರ್ ಅನ್ಯಾಯವಾಗಿ ಕೊಲೆಯಾಗಿ ಹೋಗ್ತಿದ್ದ. ನೋಡಿ, ಎಂಗೇಜ್ಮೆಂಟ್ ಆಗಿ, ಪ್ರೀ ವೆಡ್ಡಿಂಗ್ ಶೂಟ್ ಆಗಿ, ಮದುವೆ ಕಾರ್ಡ್ ಪ್ರಿಂಟ್ ಆದ್ಮೇಲೆ ಮದುವೆಗೆ ಬರೀ ಹದಿನೈದು ದಿನ ಬಾಕಿ ಇರುವಾಗ ತಾನೇ ತನ್ನ ಭಾವಿ ಗಂಡನ ಕೊಲ್ಲೋಕೆ ಸುಪಾರಿ ಕೊಡ್ತಾಳೆ ಅಂದ್ರೆ ಸಂಬಂಧಗಳಿಗೆ ಬೆಲೆನೇ ಇಲ್ವಾ? ಒಬ್ಬ ವ್ಯಕ್ತಿನ ಮುಗಿಸೋದು ಅಷ್ಟು ಈಸಿನಾ? ಬಟ್ ಸದ್ಯಕ್ಕೆ ಮಯೂರಿ ಮೇಲಿರೋದು ಆರೋಪ ಮಾತ್ರ. ಮುಂದೆ ನ್ಯಾಯಾಲಯ ಏನ್ ಶಿಕ್ಷೆ ಕೊಡುತ್ತೋ ನೋಡ್ಬೇಕು. ಈ ಭಯಾನಕ ಕಥೆ ಕೇಳಿ ಎರಡೂ ಕುಟುಂಬದವರು, ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲ ಆಘಾತಕ್ಕೊಳಗಾಗಿದ್ದಾರೆ. ಇನ್ನು ಯಾವಾಗ ಈ ಐದು ಜನ ಆರೋಪಿಗಳು ಪೊಲೀಸರಿಗೆ ಸಿಕ್ಕಾಕೋಬಿಟ್ರು ಅಂತ ಮಯೂರಿಗೆ ಗೊತ್ತಾಯ್ತೋ ಮನೆ ಬಿಟ್ಟು ಓಡ್ ಹೋಗಿದ್ದಾಳೆ. ಸದ್ಯ ಮೇನ್ ಅಕ್ಯೂಸ್ಡ್ ಬಿಟ್ಟು ಈ ಐದು ಆರೋಪಿಗಳನ್ನ ಬಂಧಿಸಿದ್ದೀವಿ ಅಂತ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಬಾಪುರಾವ್ ದಾದಾಸ್ ಹೇಳಿದ್ದಾರೆ. ಅಲ್ಲದೆ ಆದಷ್ಟು ಬೇಗ ಮಯೂರಿಯನ್ನ ಕೂಡ ಅರೆಸ್ಟ್ ಮಾಡ್ತೀವಿ ಅಂದಿದ್ದಾರೆ. ಅಲ್ಲ ರೀ, ಹುಡುಗ ಇಷ್ಟ ಇಲ್ಲ ಅಂದ್ರೆ ಮನೆಯವರಿಗೆ ಹೇಳ್ಬಿಡ್ಬೇಕಾಗಿತ್ತು ಅಲ್ವಾ? ಅವ್ರು ಕೂತ್ಕೊಂಡು ಮಾತಾಡಿ ಬಗೆಹರಿಸ್ತಾ ಇದ್ರು. ಅದನ್ನ ಬಿಟ್ಟು ಪಿಕ್ಚರ್ ನೋಡ್ಕೊಂಡು ಬರೋಣ ಬಾ ಅಂತ ಹೇಳಿ ಕರೆಸ್ಕೊಂಡು ಸಾಯಿಸೋ ಪ್ಲಾನ್ ಹಾಕ್ತಾಳೆ ಅಂದ್ರೆ ಅವಳೆಷ್ಟು ಖತರ್ನಾಕ್ ಲೇಡಿ ಇರ್ಬೋದು. ಇಷ್ಟು ಮಾತ್ರ ಅಲ್ಲ, ಅಕ್ಕ ಮದುವೆ ಆಗ್ತಿರೋ ಹುಡುಗ ಅಂತ ಗೊತ್ತಿದ್ದು ಭಾವನನ್ನ ಸಾಯಿಸೋಕೆ ದುಡ್ಡಿಸ್ಕೊಳ್ತಾನೆ ಅಂದ್ರೆ ಇವ್ನೆಂಥ ಪಾಪಿ ಇರ್ಬೋದಲ್ವಾ? ಅದಕ್ಕೆ ಹೇಳೋದು ದುಡ್ಡಿನ ಮುಂದೆ ಯಾವ ಸಂಬಂಧವೂ ಇಲ್ಲ ಅಂತ. ಇನ್ನು ಈ ಬಗ್ಗೆ ವರ ಸಾಗರ್ ಮಾತಾಡಿ, ಮಯೂರಿಗೆ ನಲ್ವತ್ತು ವರ್ಷದ ಬಾಯ್ ಫ್ರೆಂಡ್ ಇದ್ದ, ಬಟ್ ಅವನಿಗೆ ಮದುವೆ ಆಗಿದೆ. ಹಾಗಾಗಿ ಮಯೂರಿಗೆ ಅವನ ಬಗ್ಗೆ ಅಪ್ಪ ಅಮ್ಮನ ಹತ್ರ ಹೇಳ್ಕೊಳ್ಳೋಕೆ ಆಗಿರ್ಲಿಲ್ಲ. ಅವನಿಗೆ ತುಂಬಾ ಹುಡುಗರ ಜೊತೆ ಅನೈತಿಕ ಸಂಬಂಧ ಇತ್ತು ಅನ್ನೋದು ನನಗೆ ಈಗ ಗೊತ್ತಾಗ್ತಿದೆ ಅಂತ ಸಾಗರ್ ಆರೋಪಿಸಿದ್ದಾರೆ. ಮನಸ್ಸಲ್ಲಿ ಒಂದು ಬಾಯಲ್ಲಿ ಒಂದು ಮಾತಾಡ್ತಾ ಇದ್ಲು ಅಂತ ನನಗೆ ಈಗ ಅನ್ನಿಸ್ತಾ ಇದೆ ಅಂತ ಹೇಳಿದ್ದಾರೆ. ಒಂದ್ ವೇಳೆ ಅವಳು ನನಗೆ ಹೇಳ್ಬಿಟ್ಟಿದ್ರೆ ನಾನು ಸಂಬಂಧ ಮುರ್ಕೋತಿದ್ದೆ, ಮದುವೆನೇ ಬೇಡ ಅಂದ್ಬಿಡ್ತಿದ್ದೆ. ಬಾಯ್ ಫ್ರೆಂಡ್ ಇದ್ದು ಅಫೇರ್ ನಡೀತಿದ್ರೆ ಯಾರಂಥವರ ಸಹವಾಸಕ್ಕೆ ಹೋಗ್ತಾರೆ ಹೇಳಿ ಅಂತ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಈ ಘಟನೆ ಆದ ನಂತರ ಮಯೂರಿ ತಂದೆ ತಾಯಿಗೆ ನಾವು ಫೋನ್ ಮಾಡಿ, ನಿಮ್ಮ ಮಗಳು ನನ್ನನ್ನು ಕೊಲೆ ಮಾಡೋಕೆ ಟ್ರೈ ಮಾಡಿದ್ದಾಳೆ, ನನ್ನ ಹೆಸರಲ್ಲಿ ಸುಪಾರಿ ಕೊಟ್ಟಿದ್ದಾಳೆ ನೋಡಿ ಅಂದಾಗ ಮೊದಲು ಅವರು ಒಪ್ಲಿಲ್ಲ, ನಮ್ಮ ಮಗಳು ಹೀಗೆ ಮಾಡೋದಕ್ಕೆ ಚಾನ್ಸೇ ಇಲ್ಲ ಅಂದಿದ್ರು. ಆದ್ರೆ ಯಾವಾಗ ಪೊಲೀಸರು ಮನೆಗೆ ಹೋದ್ರೋ ಸುಮ್ಮನಾಗ್ಬಿಟ್ರು ಅಂತಾನು ಮದುಮಗ ಸಾಗರ್ ಹೇಳಿದ್ದಾರೆ. ಸದ್ಯ ಬಾಯ್ ಫ್ರೆಂಡ್ ಸೇರಿದಂತೆ ಐದು ಜನ ಕಂಬಿ ಎಣಿಸ್ತಿದ್ರೆ ಸುಪಾರಿ ನೀಡಿದ ವಧು ಮಯೂರಿ ಅಬ್ಸ್ಕಾಂಡಿಂಗ್ ಆಗಿದ್ದಾಳೆ. ಅಟೆಂಪ್ಟ್ ಟು ಮರ್ಡರ್ ಕೇಸ್ ಆಗಿರೋದ್ರಿಂದ ಮಯೂರಿ ಸಿಕ್ಕಿದ್ರೆ ಅವಳಿಗೂ ಜೈಲೇ ಗತಿ. ಆದಷ್ಟು ಬೇಗ ಪೊಲೀಸರು ಇವಳನ್ನ ಬಂಧಿಸುವ ಸಾಧ್ಯತೆ ಇದೆ. ಈ ಕೇಸ್ನಲ್ಲಿ ಮುಂದೆ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಹೇಳ್ತೀವಿ. ಈ ಸುಪಾರಿ ವಧು ಬಗ್ಗೆ ಏನ್ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.